ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ನಾವು ವರ್ಗ ಸಮೀಕರಣವನ್ನು ಸೂತ್ರದ ವಿಧಾನದಿಂದ ಬಿಡಿಸಿ ನೋಡ್ತಕ್ಕಂಥದ್ದು ಒಂದು ವಿಧಾನವನ್ನು ನೋಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ 2024ರ ಈ ಒಂದು ಪಠ್ಯಕ್ರಮದಲ್ಲಿ ಈ ಸೂತ್ರದ ವಿಧಾನವನ್ನು ಕೈ ಬಿಡಲಾಗಿದೆ. ಆದರೂ ಕೂಡ ಈ ವಿಧಾನ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ವರ್ಗ ಸಮೀಕರಣದಲ್ಲಿ ಬರ್ತಕ್ಕಂತಹ ಹೇಳಿಕೆ ರೂಪದ ಸಮಸ್ಯೆಗಳನ್ನು ಬಿಡಿಸ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಸಮಸ್ಯೆಗಳು ಬಂದಾಗ ಇವುಗಳನ್ನು ನಾವು ಅಪವರ್ತನ ಕ್ರಮದಿಂದ ಬಿಡಿಸಲಾಗದೆ ಇವುಗಳನ್ನು ನಾವು ಸೂತ್ರದ ವಿಧಾನದಿಂದಲೇ ಬಿಡಿಸ್ತಕ್ಕಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾದಾಗ ನಾವು ಈ ಒಂದು ಸೂತ್ರದ ವಿಧಾನವನ್ನು ಅನುಸರಿಸಲೇಬೇಕಾಗುತ್ತೆ. ದಯವಿಟ್ಟು ಅದರ ಸಲುವಾಗಿ ಎಲ್ಲರೂ ಕೂಡ ಇದನ್ನು ಕೂಡ ಪ್ರಾಕ್ಟೀಸ್ ಮಾಡಬೇಕು ಅಂಥೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೇನೆ. ಜೊತೆಗೆ ಇಲ್ಲಿ ಮೊದಲನೇದಾಗಿ ನಾವೇನು ಮಾಡ್ತೀವಿ, ವರ್ಗ ಸಮೀಕರಣದ ಆದರ್ಶ ರೂಪವನ್ನು a x square plus b x plus c equals to 0 ಇದನ್ನು ಕಂಪೇರ್ ಮಾಡ್ತೀವಿ. ಮೊದಲನೇದಾಗಿ ಇಲ್ಲಿ ಎ ಅಂದರೆ ಎರಡಾಗುತ್ತೆ, ನೆಕ್ಸ್ಟ್ ಬಿ ಅಂದರೆ ಮೈನಸ್ ಒಂದಾಗುತ್ತೆ, ತದನಂತರ ಸಿ is equals to ಐದಾಗುತ್ತೆ. ಈ ರೀತಿ ಆದಾಗ ನೆಕ್ಸ್ಟು ಇಲ್ಲಿ ನಾವು ಸೂತ್ರಗಳನ್ನು ಅನ್ವಯಿಸಬೇಕಾಗುತ್ತೆ. ಶ್ರೀಧರನ ಸೂತ್ರ minus b plus or minus square root of b square minus 4 a c whole divided by 2 a ಆಗುತ್ತೆ. ಈ ರೀತಿ ಇಲ್ಲಿ ಇದರ ಬೆಲೆಗಳನ್ನು ಆದೇಶ ಮಾಡಬೇಕಾಗುತ್ತೆ. ಮೈನಸ್ ಆಲ್ರೆಡಿ ಇದೆ. ನೆಕ್ಸ್ಟ್ ಬಿ ಅಂದರೆ ಮೈನಸ್ ಒಂದು ಅಂದರೆ ಮತ್ತೊಮ್ಮೆ ಮೈನಸ್ ಒಂದು ಹಾಕ್ಕೊಂತೆ. So plus or minus square root of b square ಅಂದರೆ ಮೈನಸ್ ಒಂದು ಹೋಲ್ ಸ್ಕ್ವೇರ್ ಮೈನಸ್ ನಾಲ್ಕು ಇಂಟು ಎ ಅಂದರೆ ಎರಡಾಗುತ್ತೆ, ಸಿ ಅಂದರೆ ಐದಾಗುತ್ತೆ. ಫೈನಲಿ ಅದರ ಡಿವೈಡೆಡ್ ಬೈ ಹೋಲ್ ಡಿವೈಡೆಡ್ by ಎರಡು ಇಂಟು ಎ, ಎರಡು ಇಂಟು ಎ ಅಂದರೆ ಎರಡಾಗುತ್ತೆ. ನೆಕ್ಸ್ಟು ಮತ್ತೊಮ್ಮೆ ನಾವೇನು ಮಾಡ್ತೀವಿ, ಇಲ್ಲಿ ಮೈನಸ್ ಇಂಟು ಮೈನಸ್ ಗುಣಾಕಾರ ಆವರಣ ಇರೋದ್ರಿಂದ ಗುಣಿಸ್ತೇವೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದು plus or minus square root of minus ಒಂದು ಸ್ಕ್ವೇರ್ ಅಂದರೆ ಒಂದು ಮೈನಸ್ ನಾಲ್ಕೆರಡೆ ಎಂಟು ಪ್ಲಸ್ ಸಾರಿ ಎಂಟು ಇಂಟು ಐದು. ಇದು 40 ಆಗುತ್ತೆ. Whole divided by two two ಜ ಫೋರ್ ಅಂದರೆ ನಾಲ್ಕಾಗುತ್ತೆ. That equals to ಒಂದು plus or minus square root of minus 39. ಒಂದು ಮೈನಸ್ ನಲ್ವತ್ತು ಮೈನಸ್ ಮೂವತ್ತೊಂಬತ್ತು ಆಗುತ್ತೆ, ಹೋಲ್ ಡಿವೈಡೆಡ್ ಬೈ ನಾಲ್ಕಾಗುತ್ತೆ. ಇದು ಎಕ್ಸ್ನ ಬೆಲೆ ಆಗುತ್ತೆ. ಇಲ್ಲಿ ಏನಾಗಲ್ಲ ಅಂತಂದರೆ ರೂಟ್ನ ಒಳಗಡೆ ಇರ್ತಕ್ಕಂತಹ ಸಂಖ್ಯೆಗಳು ಪೂರ್ಣವರ್ಗ ಸಂಖ್ಯೆಗಳು ಅಲ್ಲ ಅಂದರೆ ನಾವಿಲ್ಲಿ ಬಿಡಿಸ್ತಕ್ಕಂತಹ ಕ್ರಮ ಏನಾಗ್ತದೆ, ಇಲ್ಲಿಗೆ ಸ್ಟಾಪ್ ಆಗ್ತದೆ. ಹಾಗಾಗಿ ಇದರ ಉತ್ತರ ಏನಾಗ್ತದೆ, ಇಷ್ಟೇ ಆಗ್ತದೆ. ಜೊತೆಗೆ ಇದರೊಳಗಡೆ ಮೈನಸ್ ರೂಟ್ ಒಳಗಡೆ ಮೈನಸ್ ಸಂಖ್ಯೆ ಇರೋದ್ರಿಂದ ಇವುಗಳನ್ನು ನಾವೇನಂತ ಕರಿತೀವಿ ಅಂತಂದರೆ ಇಮ್ಯಾಜಿನರಿ ನಂಬರ್ಸ್ ಅಂತ ಕರಿತೇವೆ ಅಥವಾ ಕಾಲ್ಪನಿಕ ಸಂಖ್ಯೆಗಳಂತಲೂ ಕೂಡ ಕರಿತೇವೆ. ಹಾಗಾಗಿ ಇದರ ಉತ್ತರ ಇಷ್ಟೇ ಆಗುತ್ತೆ. ಇಷ್ಟು ನಾವು ಸೂತ್ರದ ವಿಧಾನದಲ್ಲಿ ನೋಡ್ತೇವೆ. ಈ ರೀತಿ ಸಮಸ್ಯೆಗಳು ತುಂಬ ಇಂಪಾರ್ಟೆಂಟ್ ಆಗ್ತವೆ. ತಾವುಗಳೆಲ್ಲವೂ ಕೂಡ ಈ ರೀತಿ ಸಮಸ್ಯೆಗಳನ್ನು ಬಿಡಿಸ್ತಕ್ಕಂತಹ ಕ್ರಮವನ್ನು ವಹಿಸಬೇಕು. ನಾನು ಕೆಲವೊಂದು ಹೋಮ್ವರ್ಕ್ಗಳನ್ನು ಕೊಡ್ತೇನೆ, ಎಲ್ಲರೂ ಕೂಡ ಇದನ್ನು ಫಾಲೋ ಮಾಡಿಕೊಂಡು ಸ್ವಲ್ಪ ಆದಷ್ಟು ಬೇಗ ಸಾಲ್ವ್ ಮಾಡಿರಿ. ಅಂದಾಗ ನಿಮಗೆ ಇನ್ನೂ ಸ್ವಲ್ಪ ಪರ್ಫೆಕ್ಷನ್ ಇದರೊಳಗಡೆ ಸಿಗಲಿಕ್ಕೆ ಸಾಧ್ಯ ಇದೆ. ಸೊ ಹೋಮ್ವರ್ಕ್ಗಳನ್ನು ಮಾಡಿರಿ. ಇನ್ನೂ ಈ ರೀತಿ ಅಪ್ಡೇಟ್ಸ್ಗಳಿಗಾಗಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.